Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾವು ಏನು ನೋಡಾಕತ್ತೀವಪ್ಪ ಅಂತಂದ್ರೆ 12 ರಾಶಿಗಳ ವಾರದ ಭವಿಷ್ಯವನ್ನು ನೋಡ್ಕೊಂಡು ಬರಾಕತ್ತೀವಿ. ಅದು ಎಲ್ಲಿಂದ ಎಲ್ಲಿವರೆಗೆ ಅಂತಂದ್ರೆ ಏಪ್ರಿಲ್ 13ನೇ ತಾರೀಕಿಂದ ಏಪ್ರಿಲ್ 19ನೇ ತಾರೀಕಿನವರೆಗೆ ಈ ವಾರ ಭವಿಷ್ಯವನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಮೇಷರಾಶಿ. ವ್ಯಾಪಾರದ ಪರಿಸ್ಥಿತಿಗಳು ಸ್ಥಿರವಾಗಿರ್ತಾವ. ಕೆಲಸಗಳಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳು ಇರುವುದಿಲ್ಲ. ಮಕ್ಕಳ ಕೆಲಸದಲ್ಲಿ ಯಶಸ್ಸು, ವಿದ್ಯಾರ್ಥಿಗಳು ಬಯಸಿದ ಯಶಸ್ಸನ್ನು ಸಾಧಿಸುತ್ತಾರೆ. ಜೀರ್ಣಕಾರಿ ಸಮಸ್ಯೆಗಳು ತೊಂದರೆಗಳು ಕಾರಣವಾಗಬಹುದು. ಪ್ರಯತ್ನದಿಂದ ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು, ಪ್ರಯಾಣದ ಮೂಲಕ ಯೋಜಿತ ಕೆಲಸಗಳ ಪೂರ್ಣಗೊಳ್ಳಲಿದೆ. ಸ್ನೇಹಿತರಿಂದ ಉತ್ತಮ ಬೆಂಬಲ ಮತ್ತು ಶುಭ ದಿನಾಂಕಗಳ 13ನೇ ತಾರೀಕು, 14, 15 ಇವು ಈ ಮೇಷರಾಶಿಯವರ ಫಲ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರ ವ್ಯಾಪಾರ ಗಳಿಕೆಯಿಂದ ಲಾಭ, ಹಣಕಾಸಿನ ಗಳಿಕೆಯು ಉತ್ತಮವಾಗಿರ್ತದೆ. ಉದ್ಯೋಗದಲ್ಲಿ ಮಿಶ್ರ ಫಲಿತಾಂಶ, ಮಕ್ಕಳ ವಿಚಾರದಲ್ಲಿ ಗೊಂದಲ, ವಿದ್ಯಾರ್ಥಿಗಳ ಯಶಸ್ಸು ಸಾಧಿಸುವವರು, ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ಪ್ರಯಾಣದ ಮೂಲಕ ಯೋಜಿತ ಕೆಲಸಗಳ ಯಶಸ್ವಿಯಾಗಲಿದೆ. ಸ್ನೇಹಿತರಿಂದ ಅತ್ಯುತ್ತಮ ಬೆಂಬಲ. ಶುಭ ದಿನಾಂಕಗಳ 13, 14, 15, 16, 17 ಇದು ವೃಷಭ ರಾಶಿಯವರ ಫಲ. ಇನ್ನು ಮಿಥುನ ರಾಶಿ. ಉತ್ತಮ ವ್ಯಾಪಾರ ಗಳಿಕೆಗೆ ಆರ್ಥಿಕ ಒತ್ತಡ, ಉದ್ಯೋಗದಲ್ಲಿ ತೃಪ್ತಿಕರ ಘಟನೆಗಳು, ಮಕ್ಕಳಿಗೆ ಸಂಬಂಧಿಸಿದಂತೆ ಅನಿರೀಕ್ಷಿತ ವೆಚ್ಚಗಳು, ವಿದ್ಯಾರ್ಥಿಗಳು ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ನಿರ್ಲಕ್ಷಿತ ಯಶಸ್ಸು, ಪ್ರಯಾಣವು ಪ್ರಯತ್ನದಿಂದ ಯಶಸ್ಸನ್ನು ತರುತ್ತದೆ. ಸ್ನೇಹಿತರಿಂದ ಉತ್ತಮ ಬೆಂಬಲ. ಶುಭ ದಿನಾಂಕಗಳು 16, 17, 18 ಇದು ಮಿಥುನ ರಾಶಿಯವರ ಫಲ.
ಕರ್ಕಾಟಕ
ರಾಶಿಯವರ ಫಲ. ಮಕ್ಕಳ ಸಮಸ್ಯೆಗಳಿಗೆ ಪರಿಹಾರ, ವಿದ್ಯಾರ್ಥಿಗಳು ಬಯಸಿದ ಯಶಸ್ಸು ಸಾಧಿಸುತ್ತಾರೆ. ಉತ್ತಮ ವ್ಯಾಪಾರ ಆದಾಯ, ಉದ್ಯೋಗದಲ್ಲಿ ಯೋಜಿತ ಕೆಲಸದಲ್ಲಿ ಯಶಸ್ಸು, ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ವೈಯಕ್ತಿಕ ಪ್ರಯತ್ನದಲ್ಲಿ ಯಶಸ್ಸು. ಪ್ರಯಾಣ ಮಾಡುವಾಗ ಜಾಗರೂಕರಾಗಿರಿ. ಸ್ನೇಹಿತರಿಂದ ಉತ್ತಮ ಬೆಂಬಲ. ಇನ್ನು ಶುಭ ದಿನಾಂಕಗಳು 18 ಮತ್ತು 19 ಇದು ಕರ್ಕಾಟಕ ರಾಶಿಯವರ ಫಲ. ಇನ್ನು ಸಿಂಹರಾಶಿ. ಸ್ಥಿರ ವ್ಯಾಪಾರ ಪರಿಸ್ಥಿತಿಗಳು, ಕೆಲಸದಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳಿಲ್ಲ. ಮಕ್ಕಳ ವಿಷಯಗಳಲ್ಲಿ ಸವಾಲು, ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸುವರು. ಸರ್ಕಾರಿ ಕೆಲಸದಲ್ಲಿ ವಿಳಂಬ, ಅನಗತ್ಯವಾದ ಉದ್ಭವಿಸುವ ವಿವಾದಗಳು. ಪ್ರಯಾಣ ಮಾಡುವಾಗ ಜಾಗರೂಕರಾಗಿರಿ. ಸ್ನೇಹಿತರನ್ನು ಹೆಚ್ಚು ಅವಲಂಬಿಸಬೇಡಿ. ಶುಭ ದಿನಾಂಕಗಳು 13, 14, 15 ಇದು ಸಿಂಹರಾಶಿಯವರದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕಡಿಮೆ ವ್ಯಾಪಾರ ಆದಾಯ, ಉದ್ಯೋಗದಲ್ಲಿ ಪ್ರತಿಕೂಲ ವಾತಾವರಣ, ಮಕ್ಕಳ ಸಮಸ್ಯೆಗಳಿಗೆ ಪರಿಹಾರ, ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸುವವರು. ಸರ್ಕಾರಿ ಕೆಲಸಗಳಲ್ಲಿ ಅಡೆತಡೆಗಳು, ಶಾಖಕ್ಕೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸಿ. ಪ್ರಯಾಣದ ಮೂಲಕ ಕೆಲಸ ಯಶಸ್ವಿಯಾಗಲಿದೆ. ಸ್ನೇಹಿತರಿಂದ ಬಲವಾದ ಬೆಂಬಲ. ಶುಭ ದಿನಾಂಕಗಳು 1, 16, 17 ಇದು ಕನ್ಯಾ ರಾಶಿಯವರ ಫಲ. ಇನ್ನು ತುಲಾ ರಾಶಿ. ಕಡಿಮೆ ವ್ಯಾಪಾರದಲ್ಲಿ ಆದಾಯ, ಕೆಲಸದಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳಿಲ್ಲ. ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಅಡೆತಡೆ. ಆಹಾರ ಮೇಲೆ ನಿಯಂತ್ರಣವನ್ನು ಕಾಪಾಡಿಕೊಳ್ಳಿ. ಪ್ರಯಾಣದ ಮೂಲಕ ಕೆಲಸ ಯಶಸ್ವಿಯಾಗಲಿದೆ. ಸ್ನೇಹಿತರಿಂದ ಉತ್ತಮ ಬೆಂಬಲ. ಶುಭ ದಿನಾಂಕಗಳು 13, 14, 15, 18 ಇವಾಗಿರ್ತವೆ. ಇದು ತುಲಾರಾಶಿಯವ್ರದ್ದು. ಇನ್ನು ವೃಶ್ಚಿಕ ರಾಶಿ, ಉತ್ತಮ ವ್ಯಾಪಾರದ ಅಲ್ಲಿ ಆದಾಯ, ಉದ್ಯೋಗದಲ್ಲಿ ತೃಪ್ತಿಕರ ಘಟನೆಗಳು, ಮಕ್ಕಳಿಗೆ ಸಂಬಂಧಿಸಿದ ಸಕಾರಾತ್ಮಕ ಘಟನೆಗಳು, ವಿದ್ಯಾರ್ಥಿಗಳು ಬಯಸಿದ ಯಶಸ್ಸು ಸಾಧಿಸುತ್ತಾರೆ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ಬದ್ಧ ಪ್ರಯತ್ನಗಳಲ್ಲಿ ಯಶಸ್ಸು, ಪ್ರಯಾಣದ ಮೂಲಕ ಯೋಜಿತ ಕೆಲಸ ಯಶಸ್ವಿಯಾಗಲಿದೆ. ಸ್ನೇಹಿತರಿಂದ ಮಿಶ್ರ ಬೆಂಬಲ. ಶುಭ ದಿನಾಂಕಗಳು 16, 17. ಇದು ವೃಶ್ಚಿಕ ರಾಶಿಯವರ ಫಲ. ಇನ್ನು ಧನುರ್ರಾಶಿ. ಧನುರ್ರಾಶಿ ಉತ್ತಮ ವ್ಯಾಪಾರ ಆದಾಯ, ಉದ್ಯೋಗದಲ್ಲಿ ಸುಗಮ ವಹಿವಾಟು, ಉಸಿರಾಟದ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸಿ, ಸಂಗಾತಿಯ ವಿಷಯದಲ್ಲಿ ಗೊಂದಲ, ಪ್ರಯತ್ನದಿಂದ ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ಮಕ್ಕಳ ಕೆಲಸದಲ್ಲಿ ಯಶಸ್ಸು, ಪ್ರಯಾಣ ಮೂಲಕ ಕೆಲಸ ಯಶಸ್ವಿಯಾಗಲಿ. ಸ್ನೇಹಿತರಿಂದ ನಿರೀಕ್ಷಿತ ಬೆಂಬಲ. ಶುಭ ದಿನಾಂಕಗಳು 13, 4, 14, 15, 18, 19. ಇವು ಧನುರ್ರಾಶಿಯವರ ಶುಭ ದಿನಾಂಕಗಳಾಗಿರ್ತವೆ. ಇನ್ನು ಮಕರ ರಾಶಿ, ವ್ಯವಹಾರಗಳಲ್ಲಿ ಸ್ಥಿರ ಆರ್ಥಿಕ ಪರಿಸ್ಥಿತಿಗಳು, ಕೆಲಸದಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳಿಲ್ಲ, ಮಕ್ಕಳ ಬಗ್ಗೆ ಅನುಕೂಲಕರ ಫಲಿತಾಂಶಗಳು, ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸುವವರು, ಪ್ರಯತ್ನದಿಂದ ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ಜೀರ್ಣಾಂಗ ವ್ಯೂಹದ ಆರೋಗ್ಯವನ್ನು ನೋಡಿಕೊಳ್ಳಿ, ಪ್ರಯಾಣದ ಮೂಲಕ ಕೆಲಸ ಪೂರ್ಣಗೊಳ್ಳಲಿದೆ, ಸ್ನೇಹಿತರ ಉತ್ತಮ ಬೆಂಬಲ. ಇನ್ನು ಶುಭ ದಿನಾಂಕಗಳು 13, 14, 15, 16, 17. ಇವು ಮಕರ ರಾಶಿಯವರ ಒಂದು ರಾಶಿಫಲ. ಇನ್ನು ಕುಂಭರಾಶಿ, ಉತ್ತಮ ವ್ಯಾಪಾರದಲ್ಲಿ ಆದಾಯ, ಉದ್ಯೋಗದಲ್ಲಿ ಅನುಕೂಲಕರ ಘಟನೆಗಳು, ಮಕ್ಕಳಿಗೆ ಉತ್ತಮ ಅವಕಾಶ, ವಿದ್ಯಾರ್ಥಿಗಳ ಯಶಸ್ಸು, ಸರ್ಕಾರಿ ಕೆಲಸದಲ್ಲಿ ಅನುಕೂಲಕರ, ಉಸಿರಾಟದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಪ್ರಯಾಣದ ಮೂಲಕ ಕೆಲಸ ಪೂರ್ಣಗೊಳ್ಳಲಿದೆ, ಸ್ನೇಹಿತರು ಉತ್ತಮ ಬೆಂಬಲ ಕೊಡುವರು. ಇನ್ನು ಶುಭ ದಿನಾಂಕಗಳು 16, 17, 18, 19. ಇದು ಕುಂಭರಾಶಿಯವರದು. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರು ಉತ್ತಮ ವ್ಯಾಪಾರದಲ್ಲಿ ಆದಾಯ, ಉದ್ಯೋಗದಲ್ಲಿ ಜವಾಬ್ದಾರಿ, ಮಕ್ಕಳಿಗೆ ಅನುಕೂಲಕರ ಫಲಿತಾಂಶಗಳು, ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸುವರು, ಪ್ರಯತ್ನದಿಂದ ಸರ್ಕಾರಿ ಕೆಲಸದಲ್ಲಿ ಯಶಸ್ಸು, ವೈಯಕ್ತಿಕ ದೃಷ್ಟಿಕೋನದಿಂದ ಧನಾತ್ಮಕ ಫಲಿತಾಂಶಗಳು, ಪ್ರಯಾಣ ಮೂಲಕ ಯೋಜಿತ ಕೆಲಸ ಯಶಸ್ವಿಯಾಗಲಿದೆ, ಸ್ನೇಹಿತರಿಂದ ಉತ್ತಮ ಬೆಂಬಲ. ಶುಭ ದಿನಾಂಕಗಳು 18, 19. ಈ ರೀತಿಯಾಗಿ ಈ ಒಂದು ವಾರ ಭವಿಷ್ಯವನ್ನು ನೋಡ್ಕೊಂಡಿವಲ್ಲ ಸ್ನೇಹಿತರೆ, ಇದು ವಿಶೇಷವಾಗಿ ನಿಮ್ಮ ಜನ್ಮರಾಶಿಗೆ ಅನುಗುಣವಾಗಿ ಈ ಒಂದು ಜಾತಕಗಳಿರ್ತಾವ. ಆ ಒಂದು ಇದೆಲ್ಲವೂ ನಿಮ್ಮ ನಂಬಿಕೆಯ ಮೇಲೆ ಒಂದು ಪರಿಣಾಮ ಬೀರುವಂಥ ಒಂದು ವಿಡಿಯೋ ಆಗಿರ್ತದೆ. ಹಂಗಾಗಿ ಈ ಒಂದು ವಿಷಯವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಇದರ ನಿಮಗೆ ಪರಿಣಾಮ, ಇದರ ಒಂದು ಅನುಭವ ನಿಮಗೆ ಹೆಂಗಾಗ್ತದೆ ಅನ್ನೋದನ್ನು ಕೂಡ ನೀವು ನಮ್ಮ ಕಮೆಂಟ್ನಲ್ಲಿ ತಪ್ಪದೇ ತಿಳಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.